ಎಲ್ರಿಗೂ ನಮ್ಮ insight into preparation YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಈ ವಿಡಿಯೋದಲ್ಲಿ ಏನ್ ನೋಡ್ತಾ ಇದ್ದೀವಿ ಅಂತ ಅಂದ್ರೆ, ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಯ ಅಧಿಕೃತ ಆದೇಶ ಬಂದ ನಂತರ ಫಸ್ಟ್ ನೋಟಿಫಿಕೇಶನ್ ಇವತ್ತು ವಿಜಯವಾಣಿ ಪೇಪರ್ನಲ್ಲಿ ಬಂದಿರೋದು ನೋಟಿಫಿಕೇಶನ್ ಇದು. ಸೊ ಈ ನೋಟಿಫಿಕೇಶನ್ ಏನಿದೆ ಇದು ಇನ್ನು ವೆಬ್ಸೈಟ್ ಅಲ್ಲಿ ಪ್ರಕಟ ಆಗಿರ್ಲಿಲ್ಲ ನಾನು ವಿಡಿಯೋ ಮಾಡೋ ಟೈಮಲ್ಲಿ. ಇನ್ನು ನೆಕ್ಸ್ಟ್ 1 or 2 days ಅಲ್ಲಿ ಸ್ಟಾರ್ಟ್ ಆಗುತ್ತೆ. ಅದು ಯಾವ್ಯಾವ ಹುದ್ದೆಗಳಿದಾವ ಮತ್ತ ಯಾವ್ಯಾವ ಹುದ್ದೆಗಳು ಎಷ್ಟೆಷ್ಟು ಇದಾವ, ನೇಮಕಾತಿ ಯಾವ ರೀತಿ ಮಾಡ್ತಾರೆ, ಪರೀಕ್ಷೆಗಳು ಯಾವ ರೀತಿ ಇರ್ತಾವ, ಮತ್ತು ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟು ಯಾವಾಗ ಎಂಡು, ಪ್ರತಿಯೊಂದು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತಾ ಹೋಗ್ತಾ ಇದ್ದೀನಿ. ಸೊ ಮೀಸಲಾತಿಯ ನಿಯಮ ಏನು ಜಾರಿಗೆ ಬಂತು ಅಲ್ಲಿಂದ ಫಸ್ಟ್ ನೋಟಿಫಿಕೇಶನ್ ಇದು. ಸೊ ಇನ್ನು ನಮ್ಮ ಕರ್ನಾಟಕ ಗೌರ್ಮೆಂಟ್ ಅಲ್ಲಿ ಖಾಲಿ ಇರುವಂತ ಎಲ್ಲ ಹುದ್ದೆಗಳಿಗೂ ನೋಟಿಫಿಕೇಶನ್ ಆಗ್ತಾ ಬರುತ್ತೆ. ಸೊ ನಿಮ್ ಪ್ರಿಪ್ರೇಷನ್ ಎಷ್ಟು ಫಾಸ್ಟ್ ಆಗಿ ಮಾಡ್ತೀರಿ ಅಥವಾ ಎಷ್ಟು ಚೆನ್ನಾಗಿ ಮಾಡ್ತೀರಿ ಅಷ್ಟು ನಿಮ್ ಹುದ್ದೆ ಗ್ಯಾರಂಟಿ ಅಂತ ತಿಳ್ಕೊಂಬಿಡ್ರಿ. ಇಲ್ಲಿ ನೀವು ಟೈಮ್ ನೋಟಿಫಿಕೇಶನ್ ಆದ್ಮೇಲೆ ಓದ್ತೀನಿ ಅಥವಾ ನೋಟಿಫಿಕೇಶನ್ ಅಪ್ಲಿಕೇಶನ್ ಹಾಕಿದ್ಮೇಲೆ ಓದಕ್ ಸ್ಟಾರ್ಟ್ ಮಾಡ್ತೀನಿ ಅಂತ ಅಂದ್ರೆ ಜಾಬ್ ಆಗೋದು ತುಂಬಾ ಕಷ್ಟ ಆಗುತ್ತೆ. ಅದ್ರ ಸಲುವಾಗಿ ನೀವು ಇಮಿಡಿಯೇಟ್ ಸ್ಟಡಿ ಸ್ಟಾರ್ಟ್ ಮಾಡ್ಬೇಕು. ನೀವು ಎಷ್ಟು ರೆಗ್ಯುಲರ್ ಆಗಿರ್ತೀರಿ ಅಷ್ಟು ನಿಮ್ದು ಜಾಬ್ ಆಗೋ ಆಪರ್ಚುನಿಟಿ ಗ್ಯಾರಂಟಿ ಆಗ್ತಾ ಹೋಗುತ್ತೆ. ಸೊ ಈಗ ನೋಡ್ತಾ ಹೋಗೋಣ. ನೋಡ್ರಿ, ಇಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಈ ನೇಮಕಾತಿಗಳನ್ನ ಮಾಡ್ತಾ ಇದ್ದಾರೆ. ಇದು 8ನೇ ತಾರೀಕು ಅಕ್ಟೋಬರ್ 2025ಕ್ಕೆ ಬಂದಿರೋದು. ಇದು ವಿಜಯವಾಣಿ ಪತ್ರಿಕೆಯಲ್ಲಿ ಪ್ರಕಟ ಆಗಿರುವಂತಹ ಒಂದು ನೇಮಕಾತಿಯ ಆದೇಶ. ಸೊ ಈಗ ನೋಡ್ರಿ, ಅಧಿಸೂಚನೆ ಏನ್ ಕೊಟ್ಟಿದ್ದಾರೆ ಅಂತಂದ್ರೆ, ಈ ಕೆಳಕಂಡ ಸರ್ಕಾರಿ ಇಲಾಖೆ ನಿಗಮ ಸಂಸ್ಥೆಗಳಲ್ಲಿ ಉಳಿಕೆಯ ಮೂಲ ವೃಂದದಲ್ಲಿರುವ ಹಾಗೂ ಕಲ್ಯಾಣ ಕರ್ನಾಟಕ ವೃಂದದಲ್ಲಿ ಖಾಲಿ ಇರುವ ವಿವಿಧ ಹುದ್ದೆಗಳ ವೃಂದಗಳ ಹುದ್ದೆಗಳಿಗೆ ನೇರ ನೇಮಕಾತಿ ಮಾಡುವ ಮೂಲಕ ಸಂಬಂಧ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಆಹ್ವಾನಿಸಿದೆ. ಇಲ್ಲಿ ಈ ಕೆಳಗಡೆ ಏನ್ ಕೊಟ್ಟಿದಾರಲ್ಲ, ಎಲ್ಲಾ ಸಂಸ್ಥೆ, ಇಲಾಖೆ ಮತ್ತೆ ನಿಗಮಗಳಲ್ಲಿ ಉಳಿಕೆ ಮೂಲ ವೃಂದ ಮತ್ತು ಕಲ್ಯಾಣ ಕರ್ನಾಟಕ ವೃಂದ ಅಂತ ಎರಡು ಭಾಗಗಳಲ್ಲಿಯೂ ಈ ನೇಮಕಾತಿಗಳಾಗ್ತಾ ಇದಾವ. ಇದನ್ನ ನಡೆಸುವಂತ ಪ್ರಾಧಿಕಾರ ಯಾವುದು? ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ, KEA ಅವರು ಈ ಪೇಪರ್ನ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಸೊ ನಮ್ಗೆಲ್ಲ ಗೊತ್ತಿದ್ದಂಗೆ KEA notifications ಎಷ್ಟು ಫಾಸ್ಟ್ ಆಗಿರುತ್ತೆ ಅಂತಂದ್ರೆ ಟೈಮ್ ಜಾಸ್ತಿ ತಗೊಳ್ಳಲ್ಲ ಅವರು. ನೋಟಿಫಿಕೇಶನ್ ಮಾಡ್ತಾರೆ, ಎಕ್ಸಾಮ್ಸ್ ನಡೆಸ್ತಾರೆ, ಬೇಗ ಬೇಗ ರಿಸಲ್ಟ್ಸ್ ಕೊಡ್ತಾರೆ, ಫೈನಲ್ ಮೆರಿಟ್ ಲಿಸ್ಟ್ ಕೊಡ್ತಾರೆ, ಫೈನಲ್ ಜಾಬ್ ಆರ್ಡರ್ ಸಿಕ್ಬಿಡುತ್ತೆ. ಸೊ ಫಾಸ್ಟ್ ಆಗುತ್ತೆ ಇದು ಕೆಲಸ. ಅರ್ಹ ಅಭ್ಯರ್ಥಿಗಳು ಸದರಿ ಹುದ್ದೆಗಳ ನೇಮಕಾತಿಗೆ ಅರ್ಹತೆ ಪಡೆಯಲು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ನಡೆಸುವ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹಾಜರಾಗಬೇಕು.
ನೋಡಿ ಈಗ ಯಾವ್ಯಾವ ಇದರಲ್ಲಿ ಖಾಲಿ ಇದಾವಂತ. ಇಲ್ಲಿ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಜಾಬ್ಸ್ ಖಾಲಿ ಇದಾವೆ, ಮೂಲ ವೃಂದ 18 ಇದಾವೆ, ಕಲ್ಯಾಣ ಕರ್ನಾಟಕ ವೃಂದ 7 ಜಾಬ್ಸ್ ಇದಾವೆ. Karnataka soaps and detergent limited ಅಲ್ಲಿ 7 ಮೂಲ ವೃಂದ ಮತ್ತು 14 ಕಲ್ಯಾಣ ಕರ್ನಾಟಕ ವೃಂದ. ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ ಇಲ್ಲಿ ಮೂಲ ವೃಂದ 40 ಇದಾವೆ, ಕಲ್ಯಾಣ ಕರ್ನಾಟಕ 4 ಇದಾವೆ. ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ 63 ಮೂಲ ವೃಂದಗಳಿದಾವೆ, 253 ಕಲ್ಯಾಣ ಕರ್ನಾಟಕ ವೃಂದಗಳಿದಾವೆ. ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಇಲ್ಲಿ 19 ಹುದ್ದೆಗಳಿದಾವ. ನೆಕ್ಸ್ಟ್ ಕೃಷಿ ಮಾರಾಟ ಇಲಾಖೆ ಇಲ್ಲಿ 180 ಮೂಲ ವೃಂದಗಳಿದಾವ, ಕಲ್ಯಾಣ ಕರ್ನಾಟಕ ವೃಂದದಲ್ಲಿ ಯಾವುದೇ ಜಾಬ್ಗಳಿಲ್ಲ. ತಾಂತ್ರಿಕ ಇಲಾಖೆ ಅದರಲ್ಲಿ 50 ಮೂಲ ವೃಂದ ಇದಾವ, 43 ಕಲ್ಯಾಣ ಕರ್ನಾಟಕ ವೃಂದ ಇದಾವ. ಇನ್ನು ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ ಅಂದ್ರೆ PUC ಇಲ್ಲಿ ಮೂಲ ವೃಂದ 10 ಇದಾವ, ಯಾವುದೇ ಕಲ್ಯಾಣ ಕರ್ನಾಟಕ ವೃಂದಗಳಿಲ್ಲ. ಒಟ್ಟು 387 ಜಾಬ್ ಕರೀತಾ ಇದ್ದಾರೆ. ಕಲ್ಯಾಣ ಕರ್ನಾಟಕದಲ್ಲಿ 321 ಜಾಬ್ ಕರೀತಾ ಇದ್ದಾರೆ. ಸೊ ಇಷ್ಟು ವೇಕೆನ್ಸಿ ನಿಮ್ಗೆ ಈಗ ಎಟ್ ಫಸ್ಟ್ ನೋಟಿಫಿಕೇಶನ್ ಅಲ್ಲಿ ನಿಮ್ಗೆ ಸಿಗ್ತಾ ಇದೆ. ಇಂಥ ಒಳ್ಳೆ ಆಪರ್ಚುನಿಟಿನ ಯಾರೂ ಮಿಸ್ ಮಾಡ್ಕೋಬೇಡ್ರಿ. ಒಂದ್ಸಲ ಕಳೆದ್ ಹೋದ್ಮೇಲೆ ಕಷ್ಟ ಪಡೋದ್ಕಿಂತ ಇರುವಾಗ್ಲೇ ಪ್ರಯತ್ನ ಪಟ್ಟು ಆ ಹುದ್ದೆನ ಪಡ್ಕೊಳ್ಳಿಕ್ಕೆ ಎಷ್ಟಾಗತ್ತೆ ಅಷ್ಟು ಓದ್ರಿ, ಎಷ್ಟಾಗತ್ತೆ ಅಷ್ಟು ಪ್ರಯತ್ನ ಪಡ್ರಿ. ಒಂದ್ಸಲ ನಿಮ್ ಕೈಯಲ್ಲಿ ಹುದ್ದೆ ಸಿಕ್ತು ಅಂತಂದ್ರೆ ನೀವು ಮುಂದೆ ಏನಾದ್ರೂ ನಿಮ್ಗೆ ಏನ್ ಇಷ್ಟನೋ ಹಂಗ್ ಬದುಕ್ಬೋದು. ಸೊ ಅದ್ರ ಸಲುವಾಗಿ ನಿಮ್ಮ ಕಂಫರ್ಟ್ ಝೋನ್ ಇಂದ ಹೊರಗ್ ಬಂದು ಕಷ್ಟ ಆದ್ರೂ ಸರಿ, ಏನೇ ಕಷ್ಟಗಳು ಬಂದ್ರು ಸರಿ, ಅದನ್ನ ಕುಗ್ಗದೆ ನೀವು ಎಷ್ಟಾಗುತ್ತೆ ಅಷ್ಟು ಪ್ರಿಪ್ರೇಷನ್ ಮಾಡಿ ಆದಷ್ಟು ಬೇಗ ಜಾಬ್ ತಗೊಳ್ಳಿ ಅಂತ ನನ್ನ ಸಜೆಷನ್. ಇಲ್ಲಿ ಆನ್ಲೈನ್ ಅರ್ಜಿ ಸಲ್ಲಿಸಲು ದಿನಾಂಕ 9ರಿಂದ 9ನೇ ತಾರೀಕಿನಿಂದ ಇಲ್ಲಿ ಆನ್ಲೈನ್ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶವನ್ನ ಕೊಡ್ತಾರೆ. KEA website ನಲ್ಲೇ ನಮ್ಗೆ ಆನ್ಲೈನ್ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶ ಇರುತ್ತೆ. ಅಲ್ಲಿ ಎಲ್ಲಿ ಲಾಸ್ಟ್ ಡೇಟ್ ಅಂತಂದ್ರೆ 1 ನವೆಂಬರ್ 2025ರವರೆಗೆ ಅವಕಾಶಗಳನ್ನ ನೀಡಿರ್ತಾರೆ. ನಾನು ಒಂದು ಸಜೆಸ್ಟ್ ಮಾಡೋದೇನಂತ ಅಂದ್ರೆ, ಬಿಟ್ರು ಅಂತ ಸ್ಟಾರ್ಟಿಂಗೇ ಅಪ್ಲಿಕೇಶನ್ ಹಾಕೋದಾಗ್ಲಿ ಅಥವಾ ಆಮೇಲೆ ಹಾಕಿದ್ರೆ ಆಯ್ತು ಬಿಡು ಅಂತ ಲಾಸ್ಟ್ ಅಲ್ಲಿ ಅಪ್ಲಿಕೇಶನ್ ಹಾಕೋದಾಗ್ಲಿ ಯಾವತ್ತೂ ಮಾಡಕ್ ಹೋಗ್ಬೇಡ್ರಿ. ಇಲ್ಲಿ ಕೆಲವೊಂದಿಷ್ಟು ನಮ್ಗೆ ಗೊತ್ತಾಗದೇ ಇರುವಂತದ್ರಲ್ಲಿ ಮಿಸ್ಟೇಕ್ಸ್ ಮಾಡೋದಕ್ಕಿಂತ ಒಂದ್ ಸ್ವಲ್ಪ ವೇಟ್ ಮಾಡಿದ್ರೆ ಅಪ್ಲಿಕೇಶನ್ಸ್ ಗಳ ಬಗ್ಗೆ ನಮ್ಗೆ ಪೂರ್ತಿಯಾಗಿ ವಿಷಯಗಳು ಯಾರಾದ್ರೂ ಈಗ ಏನಾದ್ರೂ ಹೊಸದ್ ಕೇಳಿದ್ರು ಮಾಡಿದ್ರು ಅಂತಂದ್ರೆ ಯಾರಾದ್ರೂ ವಿಡಿಯೋ ಮಾಡಿ ಹಾಕಿದಾಗ ನಮ್ಗೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ನೀವೇ ಅಪ್ಲಿಕೇಶನ್ ಹಾಕುವಾಗ ಕನ್ಫ್ಯೂಷನ್ ಆಗಿ ತಪ್ಪ ತಪ್ಪು ಮಾಹಿತಿಯನ್ನು ತುಂಬಿದ್ರೆ ಅದು ಮುಂದೆ ಸುಮ್ಮನೆ ದೊಡ್ಡ ಇಶ್ಯೂ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಸ್ವಲ್ಪ ವೇಟ್ ಮಾಡ್ರಿ. ಹೆಂಗಂತಂದ್ರೆ ಫಾರ್ ಎಕ್ಸಾಂಪಲ್ 9ರಿಂದ ಸ್ಟಾರ್ಟ್ ಅಂತ ಅಂದಿದಾರಲ್ಲ, ನೀವು ಬೇಕಾದ್ರೆ ಒಂದು 12 ಅಥವಾ 13ನೇ ತಾರೀಕಿನಿಂದ ಅಪ್ಲಿಕೇಶನ್ ಹಾಕ್ರಿ, ಪ್ರಾಬ್ಲಮ್ ಇಲ್ಲ. ಯಾಕಂದ್ರೆ ಅಷ್ಟರಲ್ಲಿ ಅದೇನಾದ್ರೂ ತಾಂತ್ರಿಕ ತೊಂದರೆಗಳಿದ್ರೆ ಅದನ್ನ ಸರಿ ಮಾಡಿರ್ತಾರೆ, ನಿಮ್ಗೂ ಅದ್ರ ಬಗ್ಗೆ ಪೂರ್ತಿಯಾಗಿ ಇನ್ಫಾರ್ಮೇಶನ್ ಇರುತ್ತೆ. ಇನ್ನೊಂದು, ಅಪ್ಲಿಕೇಶನ್ ನ ಸ್ವಂತ ನೀವೇ ಹಾಕ್ರಿ.
ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾವು ಕೆಲವೊಂದಿಷ್ಟು ಸಲ ನಾವು ಹಾಕದೇನೆ ಬೇರೆ ಎಲ್ಲೋ ಹೊರಗಡೆ ಹಾಕಿಸ್ತಿರ್ಬೇಕಾದ್ರೆ ಅವರಿಗೆ ಬೇಗ ಬೇಗ ಕೆಲಸ ಮಾಡೋದಷ್ಟೇ ಇರುತ್ತೆ. ಅವ್ರೇನಾದ್ರೂ ನಿಮ್ಗೆ ಏನಾದ್ರೂ ಮಿಸ್ಟೇಕ್ ಮಾಡಿದ್ರು, ನಿಮ್ಮ ಅಪ್ಲಿಕೇಶನ್ಸ್ ನಲ್ಲಿ ತಪ್ಪು ಮಾಹಿತಿಗಳನ್ನ ಏನಾದ್ರೂ ತುಂಬಿದ್ರು, ತಿಳಿದೋ ತಿಳಿದೇನೋ ಆಯ್ತು ಅಂತಂದ್ರೆ ಅದಕ್ಕೆ ಕಷ್ಟ ಪಡ್ಬೇಕಾದವ್ರು ನೀವಷ್ಟೇ. ಅದ್ರ ಸಲುವಾಗಿ ನೀವು ಆ ರಿಸ್ಕ್ ನ ತಗೊಳ್ಳೋದಕ್ಕಿಂತ ನೀವೇ ಒಂದು ಹಾಫ್ ಅನ್ ಅವರ್ ಕೂತ್ಕೊಂಡ್ರೆ ಸಾಕು, ಸರಿಯಾಗಿ ಒಂದೊಂದು ಪಾಯಿಂಟ್ಸ್ ನ ಓದಿ ಅಲ್ಲಿ ನಿಮ್ಗೆ ಅದು ಎಲಿಜಿಬಲ್ ಇದೇನಾ ಇಲ್ವಾ ಪ್ರತಿಯೊಂದನ್ನು ಥಿಂಕ್ ಮಾಡ್ತಾ ನೀವು ಅಪ್ಲಿಕೇಶನ್ ಹಾಕ್ರಿ ಅಂತ ನನ್ನ ಸಜೆಷನ್ ಕೊಡ್ತೀನಿ. ಯಾವುದೇ ಅಪ್ಲಿಕೇಶನ್ಸ್ನಾಗ್ಲಿ ನಾವೇ ಸ್ವಂತ ಹಾಕಬೇಕು, ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋಕ್ಕಿಂತ ನಾವೇ ಹಾಕೋದು ಉತ್ತಮ ಅಂತ ಹೇಳ್ತೀನಿ. ಇಲ್ಲಿ ನೆಕ್ಸ್ಟ್ ನೋಡ್ರಿ, ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ಬಗ್ಗೆ ಸೂಚನೆಗಳು, ಅಗತ್ಯ ಅರ್ಹತೆ ವಿವರ, ವಯೋಮಿತಿ, ಶೈಕ್ಷಣಿಕ ಅರ್ಹತೆ, ಅರ್ಜಿ ಸಲ್ಲಿಸುವ ವಿಧಾನ, ಶುಲ್ಕ, ಸ್ಪರ್ಧಾತ್ಮಕ ಪರೀಕ್ಷೆಯ ವಿಷಯಗಳು, ಪ್ರವರ್ಗವಾರು ಮತ್ತು ಹುದ್ದೆವಾರು ಹುದ್ದೆಗಳ ವಿವರಗಳು ಮತ್ತು ನೇಮಕಾತಿ ಪ್ರಕ್ರಿಯೆಯ ವಿವರವಾದ ಸೂಚನೆಗಳಿಗಾಗಿ ಪ್ರಾಧಿಕಾರದ ವೆಬ್ಸೈಟ್ https://cetonline.karnataka.gov.in/kea/ಗೆ ಭೇಟಿ ನೀಡಲು ಈ ಮೂಲಕ ಸೂಚಿಸಲಾಗಿದೆ. ಇದು ನಿಮ್ಗೆ ಆ ಜಾಬ್ಸ್ ಯಾವ್ಯಾವ ಇದಾವೆ, ಅದಕ್ಕೆ ನಿಮಗೆ ಏನೇನ್ ಶೈಕ್ಷಣಿಕ ಅರ್ಹತೆ ಇರಬೇಕು, ಯಾವ ರೀತಿ ಅರ್ಜಿಯನ್ನ ಸಲ್ಲಿಸಬೇಕು, ಯಾವ ರೀತಿ ಶುಲ್ಕವನ್ನ ಕಟ್ಟಬೇಕು, ಮತ್ತೆ ಆ ಸಿಲೆಬಸ್ ಏನಿದೆ, ಆ ಎಕ್ಸಾಮ್ದು ಸಿಲೆಬಸ್ ಏನಿದೆ, ಮತ್ತು ಏನು ಈ ಎಲ್ಲ ವಿವರಗಳೇನಿದಾವ ಎಲ್ಲಾನು ವೆಬ್ಸೈಟ್ ಅಲ್ಲಿ ಅನೌನ್ಸ್ ಮಾಡ್ತಾರೆ. ನೆಕ್ಸ್ಟ್ KEA website ನಲ್ಲಿ ಅನೌನ್ಸ್ ಮಾಡ್ತಾರೆ. ಆ ಅನೌನ್ಸ್ ಮಾಡಿದಂತ ನೋಟಿಫಿಕೇಶನ್ ನ ಒಂದ್ಸಲ ಡೌನ್ಲೋಡ್ ಮಾಡ್ಕೊ. ನೀವು ಅಪ್ಲಿಕೇಶನ್ ಹಾಕೋಕ್ಕಿಂತ ಪ್ರತಿಯೊಂದು ಜಾಬ್ ಅಪ್ಲಿಕೇಶನ್ ಹಾಕೋಕ್ಕಿಂತ ಮೊದಲು ಮಾಡ್ಬೇಕಾಗಿದ್ದ ಕೆಲಸ ಏನು, ಫಸ್ಟ್ ಅಧಿಕೃತ ವೆಬ್ಸೈಟಿಗೆ ಹೋಗ್ಬೇಕು. ಹೋಗಿ ಅದು ನೋಟಿಫಿಕೇಶನ್ ಏನ್ ಹಾಕಿರ್ತಾರಲ್ಲ ಅದನ್ನ ಡೌನ್ಲೋಡ್ ಮಾಡ್ರಿ. ಡೌನ್ಲೋಡ್ ಮಾಡಿ ಒಂದು ಹಾಫ್ ಅನ್ ಅವರ್ ಹೋದ್ರೂ ಪರವಾಗಿಲ್ಲ, ಕರೆಕ್ಟ್ ಆಗಿ ಓದ್ಕೊಂತ ಹೋಗ್ರಿ. ನೀವು ಅದ್ರ ಬಗ್ಗೆ ಪೂರ್ತಿಯಾಗಿ ಒಂದ್ಸಲ ತಿಳ್ಕೊಂಡ್ರೆ ನೆಕ್ಸ್ಟ್ ಅದ್ರ ಬಗ್ಗೆ ಅದ್ರ ಮೇಲೆ ಕರೆದಂತ ಎಕ್ಸಾಮ್ಸ್ ನೀವು ಸುಲಭವಾಗಿ ಹಾಕ್ಬಹುದು. ಫಸ್ಟ್ಗೆ ಅದನ್ನ ನೋಟಿಫಿಕೇಶನ್ ತಗೋರಿ, ಏನ್ ಸಿಲೆಬಸ್ ಇದೆ, ಯಾವ ರೀತಿ ಅರ್ಜಿ ಸಲ್ಲಿಸಬೇಕು, ಯಾವ್ಯಾವ ಕಾಲಮ್ ಅಲ್ಲಿ ಏನೇನ್ ಫಿಲ್ ಮಾಡ್ಬೇಕು, ಪ್ರತಿಯೊಂದನ್ನು ನೋಡ್ಕೊಂತ ಹೋಗ್ರಿ. ಯಾವ ತರ ಡಾಕ್ಯುಮೆಂಟ್ಸ್ ನಮ್ಮ ಹತ್ರ ಇರ್ಬೇಕು, ಈಗ ಮೀಸಲಾತಿಯನ್ನ ನಾವು ಪಡಿತಿದ್ವಿ ಅಂತಂದ್ರೆ ಅದಕ್ಕೆ ಯಾವ್ಯಾವ ದಾಖಲಾತಿಗಳು ನಮ್ಮ ಹತ್ರ ಇರ್ಬೇಕು, ಪ್ರತಿಯೊಂದನ್ನು ಆ ನೋಟಿಫಿಕೇಶನ್ ಅಲ್ಲಿ ಕೊಟ್ಟಿರ್ತಾರೆ ನಿಮಗೆ. ನೀವೇನ್ ಮಾಡ್ತೀರಿ, ಅದನ್ನ ಯಾವ್ದು ನೋಡೋದಿಲ್ಲ, ಸುಮ್ನೆ ಅಪ್ಲಿಕೇಶನ್ ಯಾರೋ ಹಾಕ್ತಾರ, ಅಲ್ಲಿ ಹೋಗಿ ಹಾಕ್ಸ್ ಬಂದ್ಬಿಡ್ತೀರಿ. ಆಮೇಲೆ ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಹೆಸರು ತಪ್ಪಾಯ್ತು, ಇನ್ಕಮ್ ಕಾಸ್ಟ್ ತಪ್ಪಾಯ್ತು, ಈ ತರದ್ದು ಸಿಕ್ಕಾಪಟ್ಟೆ ತೊಂದರೆಗಳನ್ನ ಅನುಭವಿಸಿದವ್ರನ್ನ ನಾನು ತುಂಬಾ ಜನರನ್ನ ನೋಡೀನಿ. ಅದ್ರ ಸಲುವಾಗಿ ಫಸ್ಟ್ಗೆ ನೋಟಿಫಿಕೇಶನ್ ಡೌನ್ಲೋಡ್ ಮಾಡಿ ಓದ್ರಿ. ನಾನು ಇವನ್ ಯಾವುದೇ ನೋಟಿಫಿಕೇಶನ್ ಪೂರ್ತಿ ಬಂದ್ಮೇಲೆ ಈ ಚಾನಲ್ ಅಲ್ಲೇ ನಾನು ಆ ನೋಟಿಫಿಕೇಶನ್ ನ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಕ್ ಟ್ರೈ ಮಾಡ್ತೀನಿ. ಸೊ ಆದಷ್ಟು ಎಲ್ಲರೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಮತ್ತೆ ಬೆಲ್ ಐಕಾನ್ ಕ್ಲಿಕ್ ಮಾಡ್ರಿ. ನೀವು ಇಮಿಡಿಯೇಟ್ ನೋಟಿಫಿಕೇಶನ್ ಬಂದು ಒಂದ್ ಸ್ವಲ್ಪ ಹೊತ್ತಲ್ಲೇ ನಿಮ್ಗೆ ಅದ್ರ ಬಗ್ಗೆ ಪೂರ್ತಿಯಾದ ಮಾಹಿತಿ ಸುಲಭವಾಗಿ ಸಿಕ್ಬಿಡ್ತದೆ.
ಆದಷ್ಟು ನೀವೇ ಓದ್ರಿ. ಓದಕ್ಕಾಗಿಲ್ಲ ಅಂತಂದ್ರು ವಿಡಿಯೋಸ್ನ ನೋಡಿ ಪೂರ್ತಿಯಾಗಿ ಅರ್ಥ ಮಾಡ್ಕೊಂಡೆ ಅಪ್ಲಿಕೇಶನ್ ಹಾಕ್ರಿ ಅಂತ ಸಜೆಸ್ಟ್ ಮಾಡ್ತೀನಿ. ಈ ಚಾನಲ್ ಅಲ್ಲಿ ಇದರ ಜೊತೆಗೇನೆ ನಾನು MENTAL ABILITY classes ಗಳನ್ನ ಕಂಡಕ್ಟ್ ಮಾಡ್ತಾ ಇದ್ದೀನಿ, ಚಾಪ್ಟರ್ ವೈಸ್ ಕಂಡಕ್ಟ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ನೀವೇನ್ ಮಾಡ್ರಿ, ಡೈಲಿ ಡೈಲಿ ಬಂದಂತ ವಿಡಿಯೋಗಳನ್ನ ಒಂದೊಂದಾಗಿ ಒಂದೊಂದೊಂದೊಂದಾಗಿ ನೀವು ನೋಡ್ತಾ ಹೋಗ್ರಿ. ಎಷ್ಟಾಗ ನಾನು ದೊಡ್ಡ ದೊಡ್ಡ ವಿಡಿಯೋನು ಹಾಕ್ತಿಲ್ಲ, ಟೈಮ್ ಜಾಸ್ತಿ ಆಗ್ಬಾರ್ದು ಅಂತ. Just 30 to 40 minutes videos ಇರ್ತಾವ. ಒಂದ್ ಶಾರ್ಟ್ ಅಲ್ಲಿ ಒಂದು ವಿಡಿಯೋನ ಕಂಪ್ಲೀಟ್ ಆಗಿ ನೋಡ್ರಿ, ನೋಟ್ಸ್ ಮಾಡ್ಕೋರಿ, ಆಮೇಲೆ ಅದನ್ನ ಇನ್ನೊಂದ್ 2 ಸಲ ರಿವಿಷನ್ ಮಾಡ್ರಿ. ಆಮೇಲೆ ನೀವು ಬೇಕಾದ್ರೆ ಆ ಚಾಪ್ಟರ್ ಮೇಲಿನ ಕ್ವಶನ್ಸ್ ನ ಯಾವ್ದನ್ನೇ ತೆಗೆದು ಬಿಡಿಸ್ರಿ, ಆರಾಮಾಗಿ ನೀವು ಸಾಲ್ವ್ ಮಾಡ್ತೀರಿ. ಅದ್ರ ಸಲುವಾಗಿ ಆದಷ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ನಿಮ್ಗೆ ಹೆಲ್ಪ್ ಆದ್ರೆ ಅಷ್ಟೇ ಸಾಕು. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆ ಯಾವ ರೀತಿ ಇರುತ್ತೆ ಅಂತ ಕೊಟ್ಟಿದ್ದಾರೆ. OMR ಆಧಾರಿತ ಪರೀಕ್ಷೆಯಾಗಿದ್ದು ಒಂದು ಪ್ರಶ್ನೆಗೆ OMR ನಲ್ಲಿ 5 ವೃತ್ತಗಳಿದ್ದು ಮೊದಲ 4 ವೃತ್ತಗಳು ಒಂದು ಸರಿಯಾದ ಉತ್ತರವನ್ನು ಶೇಡ್ ಮಾಡಲು ಸಂಬಂಧಿಸಿವೆ. ಅಭ್ಯರ್ಥಿಗೆ ಯಾವುದಾದ್ರೂ ಪ್ರಶ್ನೆಗೆ ಉತ್ತರಗಳು ತಿಳಿದಿಲ್ಲದಿದ್ದರೆ ಕಡ್ಡಾಯವಾಗಿ 5ನೇ ವೃತ್ತವನ್ನು ಶೇಡ್ ಮಾಡಬೇಕು, ಇಲ್ಲದಿದ್ದರೆ 4ನೇ ಒಂದು ಅಂಕ ಕಡಿತ ಮಾಡಲಾಗುವುದು. ಇಲ್ಲಿ ನೋಡ್ರಿ, ಇದು ಮೇನ್ ಆಗಿ ಏನು ಅಂತಂದ್ರೆ ಕೆಲವೊಂದಿಷ್ಟು ಮಿಸ್ಯೂಸ್ ಆಗಿರೋ ಕಾರಣಕ್ಕೆ ಅವ್ರು ಏನ್ ಮಾಡ್ತಾ ಇದ್ದಾರೆ, ಮೊದಲು ನಮ್ಮ OMR ಅಲ್ಲಿ ಯಾವ ರೀತಿ ಇರ್ತಿತ್ತು, ಈ ರೀತಿ 1 2 3 4 ಈ ರೀತಿ ವೃತ್ತಗಳಿರ್ತಿತ್ತು, ಇಷ್ಟೇ ಇರ್ತಿತ್ತು. ಇದರಲ್ಲೇ ನಾವು ಯಾವ್ದಾದ್ರು ಒಂದನ್ನ ಈ ತರ ಶೇಡ್ ಮಾಡಿ ಬರ್ತಿದ್ವಿ. ಈ ಸಲ ಯಾವ ರೀತಿ ಇರುತ್ತೆ, 1 2 3 4 5 ಈ ರೀತಿ 5 ವೃತ್ತಗಳಿರ್ತಾವ. ಈ ನಿಮಗೆ ಈ 4ರಲ್ಲಿ ಅದ್ರದ್ದು ಒಂದು ಆನ್ಸರ್ ಇದ್ದೇ ಇರುತ್ತೆ. ಸಪೋಸ್ ನಿಮ್ಗೆ ಆ ಕ್ವಶನ್ ಗೊತ್ತಿಲ್ಲ ಅಥವಾ ಆ ಕ್ವಶನ್ಗೆ ನಿಮ್ಗೆ ಆನ್ಸರ್ ಗೊತ್ತಿಲ್ಲ ಅಂತಂದ್ರೆ ನೀವು ಖಾಲಿ ಬಿಟ್ಟು ಬರ್ತಿದ್ವಿ ಇಷ್ಟು ದಿನ, ಅಥವಾ ಯಾವ್ದೋ ಒಂದಕ್ಕೆ ಫಿಲ್ ಮಾಡಿ ಬರ್ತಿದ್ವಿ. ಆದ್ರೆ ಈ ಸಲ ಏನು ಗೊತ್ತಿಲ್ಲ ಅಂತಂದ್ರೆ ನಾವು 5ನೇ ವೃತ್ತಕ್ಕೆ ಫಿಲ್ ಮಾಡ್ಬೇಕು. ಅದನ್ನ ಬಿಟ್ಟು ನಾವು ಹಂಗೆ ಬಿಟ್ಟು ಬಂದ್ರೆ, ಈಗ ಎಕ್ಸಾಂಪಲ್ 5 ವೃತ್ತಗಳದ 5 ವೃತ್ತದಲ್ಲಿ ಯಾವ್ದಕ್ಕೂ ನಾವು ಶೇಡ್ ಮಾಡಿಲ್ಲ ಅಂತಂದ್ರೆ ಏನ್ ಮಾಡ್ತಾರೆ, 4ನೇ ಒಂದು ಅಂಕವನ್ನ ಕಡಿತ ಮಾಡ್ತಾರೆ. ಅಂದ್ರೆ ಫಾರ್ ಎಕ್ಸಾಂಪಲ್ ನಿಮಗೆ 4 ಅಂಕಗಳೇನಾದ್ರೂ ಬಿದ್ದಿತ್ತು ಅನ್ಕೋರಿ, ಅದರಲ್ಲಿ ಒಂದು ಅಂಕವನ್ನ ಆ ರೀತಿ ಕಡಿತ ಮಾಡಿ 3 ಅಂಕಗಳನ್ನ ನಿಮಗೆ ಕೊಡ್ತಾರೆ. ಸೊ ಇದು ವಾಪಸ್ ನೆಗೆಟಿವ್ ಮಾರ್ಕಿಂಗ್ ಹೋಗುತ್ತೆ. ಅದ್ರ ಸಲುವಾಗಿ ಏನ್ ಮಾಡ್ರಿ, ಯಾರು ಖಾಲಿ ಬಿಟ್ಟು ಬರ್ಬೇಡ್ರಿ, ಒಂದ್ ಯಾವ್ದಾದ್ರು ಆನ್ಸರ್ ಮಾಡಿ ಬರ್ರಿ, ಏನು ಪ್ರಾಬ್ಲಮ್ ಆಗಲ್ಲ. ಋಣಾತ್ಮಕ ಮೌಲ್ಯಮಾಪನವಿದ್ದು ಪ್ರತಿ ತಪ್ಪು ಉತ್ತರಕ್ಕೆ 1/4 ಅಂಕಗಳನ್ನು ಕಡಿತ ಮಾಡಲಾಗುವುದು. ಇಲ್ಲಿ ನೋಡ್ರಿ, ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ನೆಗೆಟಿವ್ ಮಾರ್ಕಿಂಗ್ ಅಂದ್ರೆ ನೀವು ಎಕ್ಸಾಂಪಲ್ ಯಾವ್ದೋ ಒಂದು ಆನ್ಸರ್ನ ತಪ್ಪು ಹಾಕಿದ್ರಿ. ಈಗ ಒಂದ್ 5 ಕ್ವಶನ್ಸ್ ಇತ್ತು ಅನ್ಕೋರಿ, ನಿಮ್ಗೆ ಒಂದ್ ಸಿಂಪಲ್ ಆಗಿ ಹೇಳ್ತೀನಿ ನೆಗೆಟಿವ್ ಮಾರ್ಕಿಂಗ್ ಅಂದ್ರೆ ಏನಂತ ಹೇಳ್ತೀನಿ. ಒಂದ್ 5 ಕ್ವಶನ್ಸ್ ಇತ್ತು, 1 2 3 4 5. ನೀವು ಒಂದೇದ್ ಕರೆಕ್ಟ್ ಹಾಕ್ತೀರಿ, 1 ಮಾರ್ಕ್ಸ್ ಬಂತು, ಎರಡನೇದ್ ಕರೆಕ್ಟ್ ಹಾಕ್ತೀರಿ 2 ಮಾರ್ಕ್ಸ್ ಬಂತು, ಮೂರನೇದ್ ಕರೆಕ್ಟ್ ಹಾಕ್ತೀರಿ 3 ಮಾರ್ಕ್ಸ್ ಬಂತು, ನಾಲ್ಕನೇದ್ ಕರೆಕ್ಟ್ ಹಾಕ್ತೀರಿ, ಇಲ್ಲಿಗೆ 4 ಮಾರ್ಕ್ಸ್ ಬಂತು. ಐದನೇ ನೀವು ತಪ್ಪು ಹಾಕಿದ್ರಿ ಅನ್ಕೋರಿ, ಈ 4 ಮಾರ್ಕ್ಸ್ ಬಂದಿರುತ್ತೆ.
ಆದ್ರೆ ಇದು ಐದನೇ ತಪ್ಪಾಗಿದ್ದಕ್ಕೆ ಒಂದು ನಾಲ್ಕನೇ ಒಂದರಷ್ಟು ಅಂಕ. ಇದರಲ್ಲಿ ನಾಲ್ಕನೇ ಒಂದರಷ್ಟು ಅಂಕ ಅಂತಂದ್ರೆ 1 ಮಾರ್ಕ್ಸ್ ಇತ್ತು ಅಂದ್ರೆ ಅದಕ್ಕೆ 0.25 ನಷ್ಟು ಮಾರ್ಕ್ಸ್ ಕಟ್ ಆಗುತ್ತೆ. ಅಂದ್ರೆ ಇಲ್ಲಿ 3.75 ಅಂಕಗಳು ನಿಮ್ಗೆ ಸಿಗುತ್ತಿರ್ತಾವ. ಅರ್ಥ ಆಯ್ತಾ? ನೆಗೆಟಿವ್ ಮಾರ್ಕಿಂಗ್ ಅಂದ್ರೆ ನೀವು ಪಡೆದಂತ ಅಂಕದಲ್ಲೇ ಮತ್ತು ವಾಪಸ್ ಕಟ್ ಮಾಡ್ಕೊಳ್ಳೋದು ಅಂದ್ರೆ ನೆಗೆಟಿವ್ ಅಂಕ. ಅದಕ್ಕ ಗೊತ್ತಿರ್ಲಾರ್ದೇನೆ ಸುಮ್ನೆ ದೇವ್ರ ಅಂಕಿ ಹಾಕಿ ಬರ್ತೀವಿ ಅನ್ನೋದು ಮಾಡಕ್ ಹೋಗ್ಬೇಡ್ರಿ. ಗೊತ್ತಿತ್ತು ಆನ್ಸರ್ ಮಾಡ್ರಿ, ಗೊತ್ತಿರ್ಲಿಲ್ಲ ಅಂದ್ರೆ ಫಿಫ್ತ್ ಆಪ್ಷನ್ ಅಲ್ಲಿ ಫಿಫ್ತ್ ಒಂದು ಸರ್ಕಲ್ ಇರುತ್ತಲ್ಲ, ಅದನ್ನ ಶೇಡ್ ಮಾಡಿ ಬರ್ರಿ. ಪರೀಕ್ಷಾ ವೇಳಾಪಟ್ಟಿಯನ್ನು ಪ್ರಾಧಿಕಾರದ ವೆಬ್ಸೈಟ್ ನಲ್ಲಿ ಪ್ರಕಟಿಸಲಾಗುವುದು. ಎಕ್ಸಾಮ್ ಯಾವ ರೀತಿ ನಡೆಯುತ್ತೆ, ಟೈಮ್ ಟೇಬಲ್ ಏನು ಎಲ್ಲ ನಮ್ಮ KEA website ನಲ್ಲಿ ಸಿಗುತ್ತೆ. ಒಂದು ಪಠ್ಯಕ್ರಮವಿರುವ ವಿವಿಧ ಇಲಾಖೆಗಳ ಹುದ್ದೆಗೆ ಒಂದೇ ಪರೀಕ್ಷೆ ನಡೆಸಿ ಸಂಬಂಧಪಟ್ಟ ಇಲಾಖೆಗಳಿಗೆ ಮೆರಿಟ್ ಪಟ್ಟಿ ನೀಡಲಾಗುವುದು. ಇಲ್ಲಿ ಕೆಲವೊಂದಿಷ್ಟು ಬೇರೆ ಬೇರೆ ಸಿಲೆಬಸ್ ಇರುವಂತ ಜಾಬ್ಗಳು ಅದಾವು, ಅವಕ್ಕ ಬೇರೆ ಸಪರೇಟ್ ಎಕ್ಸಾಮ್ ನಡೆಸ್ತಾರ. ಇನ್ನು ಕೆಲವೊಂದಿಷ್ಟು ಹೆಂಗ ಅಂತಂದ್ರೆ ಎಲ್ಲಾ ಸೇಮ್ ಸಿಲೆಬಸ್ ಇರುವಂತ ಎಕ್ಸಾಮ್ಸ್ ಗಳನ್ನ ಯಾವ್ಯಾವ ಇಲಾಖೆಗಳದಾವ ಎಲ್ಲಕ್ಕೂ ಒಂದೇ ಎಕ್ಸಾಮ್ ನ ನಡೆಸಿ ಆ ಇಲಾಖೆಗಳಿಗೆ ಮೆರಿಟ್ ಪಟ್ಟಿಯನ್ನ ಕೊಡ್ತಾರೆ. ಫಾರ್ ಎಕ್ಸಾಂಪಲ್, ಒಂದು 3 ಇಲಾಖೆಗಳಿತ್ತು ಅನ್ಕೋರಿ, ಒಂದು 100 ಜನ ಮೆರಿಟ್ ನಲ್ಲಿ ಬಂದಿದ್ರು ಅಂತಂದ್ರೆ ಆ 100 ಜನರ ಮಾಹಿತಿಯನ್ನ ಇವ್ರಿಗೆ ಕೊಡ್ತಾರೆ, 3 ಇಲಾಖೆಗಳಿಗೆ ಕೊಡ್ತಾರೆ. ಅಲ್ಲಿ ಯಾರ್ಯಾರು ಮೆರಿಟ್ ಟಾಪ್ ಮೆರಿಟ್ ಇರ್ತದ ಅವ್ರು ಯಾವ್ದನ್ನ ಪ್ರಿಫರ್ ಮಾಡಿರ್ತಾರೆ ಫಸ್ಟ್ ಪ್ರಿಫರೆನ್ಸ್ ಅಲ್ಲಿ. ಈಗ ಎಕ್ಸಾಂಪಲ್ ನಾವು ಶಾಲಾ ಶಿಕ್ಷಣ ಇಲಾಖೆಯನ್ನ ಫಸ್ಟ್ ಪ್ರಿಫರೆನ್ಸ್ ಅಂತ ಕೊಟ್ಟಿದ್ವಿ ಅಂತಂದ್ರೆ ನಮ್ದು ಟಾಪ್ ರ್ಯಾಂಕ್ ಇತ್ತು ಅಂದ್ರೆ ಫಸ್ಟ್ ನಮ್ಗೆ ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ಕನ್ಸಿಡರ್ ಮಾಡ್ತಾರೆ. ಸಪೋಸ್ ನಮ್ದು ಬಹಳ ಕಡಿಮೆ ಮಾರ್ಕ್ಸ್ ಇತ್ತು, ನಾನು 100 ಪರ್ಸನ್ ಆಗಿದ್ದೆ ಅಂತಂದ್ರೆ ಅವರು ಲಾಸ್ಟ್ ಉಳಿದಂತ ಜಾಬ್ ಯಾವ್ದಿರುತ್ತೆ ನಮ್ಗೆ ಅದನ್ನ ಕೊಡುತ್ತಾರೆ. ಸೊ ಇಲ್ಲಿ ಸೇಮ್ ಸಿಲೆಬಸ್ ಇರುವಂತ ಎಕ್ಸಾಮ್ಸ್ ಎಲ್ಲಕ್ಕೂ ಎಲ್ಲಾ ಸಿಲೆಬಸ್ಗೂ ಒಂದೇ ಎಕ್ಸಾಮ್ ನಡೆಸಿ ಮೆರಿಟ್ ಲಿಸ್ಟ್ ನ ತೆಗಿತಾರಂತ. ಅರ್ಜಿ ಆಹ್ವಾನಿಸಿ ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸಿ ಅಭ್ಯರ್ಥಿಗಳ ಮೆರಿಟ್ ಪಟ್ಟಿಯನ್ನು ಸಂಬಂಧಪಟ್ಟ ನೇಮಕಾತಿ ಪ್ರಾಧಿಕಾರಿಗಳಿಗೆ ನೀಡುವ ಜವಾಬ್ದಾರಿ ಮಾತ್ರ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ್ದಾಗಿರುತ್ತದೆ. ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸುವಾಗ ನೀಡಿರುವ ಮಾಹಿತಿ ಅನುಸಾರ ದಾಖಲೆ ಪರಿಶೀಲಿಸಿ ನಿಯಮಾನುಸಾರ ನೇಮಕಾತಿ ಆದೇಶ ನೀಡುವುದು ಸಂಬಂಧಪಟ್ಟ ನೇಮಕಾತಿ ಪ್ರಾಧಿಕಾರದ ಜವಾಬ್ದಾರಿಯಾಗಿರುತ್ತೆ. ಇಲ್ಲಿ ನೋಡ್ರಿ, ನೀವು ಯಾವ್ಯಾವ್ದನ್ನ ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇದಾವ ಅವಕ್ಕಷ್ಟೇ ಎಸ್ ಅಂತ ಕೊಟ್ಕೊಂತ ಹೋಗ್ರಿ. ಈಗ ಸಪೋಸ್ ನಾನು ತೆಗ್ಸಿಲ್ಲ, ನನ್ನ ಹತ್ರ ಇಲ್ಲ, ಸುಮ್ನೆ ಕೊಡೋಣ ನೋಡಮು ಅಂತ ಹಿಂಗ ಯಾವತ್ತೂ ಮಾಡಕ್ ಹೋಗ್ಬೇಡ್ರಿ. ಫಾರ್ ಎಕ್ಸಾಂಪಲ್, ಈಗ ಇನ್ಕಮ್ ಕಾಸ್ಟ್ ಇರ್ಲಿಲ್ಲ ಅನ್ಕೋರಿ, ಈ ಅಪ್ಲಿಕೇಶನ್ ಲಾಸ್ಟ್ ಡೇಟ್ ಮುಗಿಯೋದ್ರೊಳಗೆ ನಿಮ್ಗೆ ಹತ್ರ ಇನ್ಕಮ್ ಕಾಸ್ಟ್ ಇತ್ತು, ಪ್ರಾಬ್ಲಮ್ ಇಲ್ಲ. ನೀವು ಅಪ್ಲಿಕೇಶನ್ ಹಾಕಿ 2-3 ತಿಂಗಳು ಬಿಟ್ಟು ಇನ್ಕಮ್ ಕಾಸ್ಟ್ ತೆಗ್ಸಿದ್ರೆ ಅದು ಪ್ರಾಬ್ಲಮ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಅದ್ರ ಸಲುವಾಗಿ ನೀವು ಅಧಿಕೃತ ದಾಖಲೆಗಳು ಇದ್ದು ಅಂದ್ರೆ ಅಷ್ಟೇ ಅವುಗಳಿಗೆ ಎಸ್ ಅಂತ ಕೊಟ್ಟು ಅದನ್ನ ಸಬ್ಮಿಟ್ ಮಾಡ್ರಿ. ತಪ್ಪಾದ ಮಾಹಿತಿಯನ್ನ ಒಟ್ಟ ತುಂಬಾಕ್ ಹೋಗ್ಬೇಡ್ರಿ. ನೇಮಕಾತಿ ಪ್ರಕ್ರಿಯೆ ಕುರಿತು ಅಭ್ಯರ್ಥಿಗಳಿಗೆ ವೈಯಕ್ತಿಕವಾಗಿ ಮಾಹಿತಿಯನ್ನು ಕಳಿಸುವುದಿಲ್ಲ. ಅಭ್ಯರ್ಥಿಗಳು ಆಗಿಂದಾಗೆ ಪ್ರಾಧಿಕಾರದ ವೆಬ್ಸೈಟ್ ನಲ್ಲಿ ಭೇಟಿ ನೀಡಲು ಸೂಚಿಸಿದೆ. ಅಂದ್ರೆ ಪ್ರತಿಯೊಬ್ಬರಿಗೆ ಫೋನ್ ಮಾಡಿ ಅಥವಾ ಮೆಸೇಜ್ ಮಾಡಿ ಅವರು ಈ ನೇಮಕಾತಿಗಳ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಹೋಗಂಗಿಲ್ಲ. ನಿಮಗೆ ಏನಾದ್ರೂ ಇನ್ಫಾರ್ಮೇಶನ್ ಬೇಕಾಗಿತ್ತು ಅಂತಂದ್ರೆ ನೀವೇ ವೆಬ್ಸೈಟ್ ನ ಅವಾಗ ಅವಾಗ ಡೈಲಿ ಡೈಲಿ ಅಥವಾ 2 ಡೇಸಿಗೆ ಒಂದ್ಸಲ ಆದ್ರೂ ಚೆಕ್ ಮಾಡ್ತಾ ಇರ್ಬೇಕು ಅಂತ ಈ ಒಂದು ನೋಟಿಫಿಕೇಶನ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇನ್ ಡೀಟೇಲ್ ನೋಟಿಫಿಕೇಶನ್ KEA website ನಲ್ಲಿ ಬರುತ್ತಾ, ಅದು ಬಂದ ಮೇಲೆ ನಾನು ಇನ್ನೊಂದ್ಸಲ ವಿಡಿಯೋ ಮಾಡ್ತೀನಿ. ಇದು ಶಾರ್ಟ್ ನೋಟಿಸ್ ಇದೆ, ಅದ್ರ ಸಲುವಾಗಿ ನಿಮ್ಗೆ ಇದೊಂದು ಮೋಟಿವೇಶನ್ ಸಿಗುತ್ತಾ ಅಂತ ಅನ್ಕೊಂಡು ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಆದಷ್ಟು ಜಾಸ್ತಿ ಓದ್ರಿ, ಜಲ್ದಿ ಜಾಬ್ ತಗೋರಿ, ಒಳ್ಳೆ ಲೈಫ್ನ ಲೀಡ್ ಮಾಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಾದ್ರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗ್ರಿ, ಬೆಲ್ ಬಟನ್ನ ಕ್ಲಿಕ್ ಮಾಡ್ರಿ, ನಿಮಗೆ ಬೇಗ ನೋಟಿಫಿಕೇಶನ್ಸ್ ಬರುತ್ತೆ. ಈ ಚಾನಲ್ನಲ್ಲೇ ಎಜುಕೇಶನಲ್ ವಿಡಿಯೋ ಆದಂತ MENTAL ABILITY ವಿಡಿಯೋಸ್ ಬರ್ತಾ ಇರ್ತಾವ, ಅವುಗಳನ್ನು ನೋಡಿ ನಿಮಗೆ ಹೆಲ್ಪ್ ಆದ್ರೆ ಅಷ್ಟು ಸಾಕು. ಏನಾದ್ರೂ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಗಿತ್ತು ಅಥವಾ ಏನಾದ್ರೂ ಕ್ವಶನ್ಸ್ ಇತ್ತು ಅಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಹೇಳ್ರಿ, ಅದಕ್ಕೆ ನಾನು ಆನ್ಸರ್ ಮಾಡಕ್ ಟ್ರೈ ಮಾಡ್ತೀನಿ. Thank you so much, all the best.